Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದು ನಾನು ಬೆಳಗಾವದಲ್ಲಿದ್ದೆ ಅಷ್ಟು ದಿನ.
ಹ್ಞೂ
ಅವ್ನು ನನ್ನ ಪಾಪಂದು ಬೇಗ ಐತಂತಂದೇಳಿ ನನ್ನ ಫ್ಯಾಮಿಲಿ ನಾನು ಹುಡ್ಕೊಂಬಂದೆ.
ಹ್ಞೂ ಹ್ಞೂ ಹ್ಞೂ
ಅದು ಸಿಗಲಿಲ್ಲ. ಅಲ್ಲಿ ಉಳ್ಕೊಳಕ್ಕೂ ನನಗೆ ವ್ಯವಸ್ಥೆ ಏನಿರಲಿಲ್ಲ.
ಹ್ಞೂ
ಹಂಗಾಗ್ಬಿಟ್ಟು ಏನು ಮಾಡಿದೆ, ಬಸ್ ಸ್ಟ್ಯಾಂಡಲ್ಲಿ ಪಾದಗಟ್ಟೆ ಹತ್ರ ಬಂದು ಬಸ್ ಹತ್ತಿ.
ಯಾವ ಊರು? ಪಾದಗಟ್ಟೆ, ಉಚ್ಚಂಗಿದುರ್ಗ.
ಪಾದಗಟ್ಟೆ ಉಚ್ಚಿಂಜನ. ಹಾಂ ಹಾಂ, ದೇವ್ರಿಗೆ ಬಂದೆ.
ಏನು ದೇವ್ರಿಗೆ ಬಂದಿದ್ರ ನೀವು ಯುಗಾದಿ ಜಾತ್ರೆಗೆ?
ಹಾಂ,
ಮತ್ತು ಅಲ್ಲಿಂದ ನೀವು ಯಾವ ಬಸ್ನಲ್ಲಿ ಬಂದ್ರಿ?
ಇವಾಗೈತಲ್ಲ ಪ್ರೈವೇಟ್ ಬಸ್, ಅದೇ ಬಸ್.
ಇದೇ ಬಸ್ನಲ್ಲೇ ಬಂದ್ರಿ ನೀವು?
ಹಾಂ, ಇದೇ ಬಸ್ನಾಗ ಬಂದೆ.
ಬಂದು ಜಾತ್ರೆಗೆ ಹೋಗಲಿಲ್ಲ ನೀವು?
ಜಾತ್ರೆಗೆ ಹೋಗಿದ್ವಿ, ಹಲವು ತೋಟದಿಂದ ಹಿಡ್ದು ಎಲ್ಲ ಹುಡ್ಕೊಂಡೆ ಬಂದ್ರದು ಸಿಗಲಿಲ್ಲ ನನಗೆ.
ಹಾಂ ಹಾಂ
ನಮ್ಮವ್ರು ಯಾರು ಅಂತಕ್ಕದ್ದು ಸಿಗಲಿಲ್ಲ.
ಹ್ಞೂ
ಭಾಳ ಗಾಡಿದ್ದು ಹುಡ್ಕೋಕ್ಕಾಗಲಿಲ್ಲ. ಮಕ್ಳು ಬೇರೆ ಹೊಟ್ಟೆ ಹಸ್ಕೊಂಡು ಸಾಯ್ತಾಯಿದ್ರು, ಆಗಲಿಲ್ಲ ಹುಡ್ಕೋಕ್ಕೆ.
ಹ್ಞೂ ಹ್ಞೂ
ಆಟೋ 40 ರೂಪಾಯಿ ಕೊಟ್ಟು ಆಟೋ ಬಾಡಿಗೆ ಮಾಡ್ಕೊಂಡು ಪಾದಗಟ್ಟೆ ಹತ್ರ ಬಂದು ಬಸ್ ಹತ್ತಿದ್ವಿ.
ಹ್ಞೂ ಹ್ಞೂ ಈ ಬಸ್.
ಅದರಲ್ಲಿ ಜನನೇ ಇದ್ದರು, ಒಂದು 8-10 ಜನನೇ ಇದ್ದರು.
ಹಾಂ ಹ್ಞೂ
ನಾನು ಒಬ್ಬಳೇ ಇದ್ದರೆ ಹೋಗ್ತಾರಕ್ಕೆಲ್ಲ ನನ್ನ ಕಾರಣನೇ ಇದ್ದಿಲ್ಲ. ಒಬ್ಬಳೇ ಇದ್ರೆ ಹೋಗ್ಬೇಕನ್ನೋ ಆಸೆನೇ ಇದ್ದಿಲ್ಲ ನನಗೆ.
ಹ್ಞೂ
ಜನನ ಇಲ್ಲಿ ಇದೇ ಊರೆಲ್ಲ ನನಗೆ ಸುತ್ತಿಸ್ತಿರ ಗೊತ್ತಾಗ್ತಿಲ್ಲ ಮಾತ್ರ ನನಗೆ ಗೊತ್ತಾಗ್ತಿಲ್ಲ. ಅವ್ರನ್ನ ಜನನೆಲ್ಲ ಇಳಿಸ್ಬಿಟ್ಟು, ನಿನಗೆ ಅಕ್ಕ ನಿನ್ನ ದಾವಣಗೆರೆ 2 ಕಿಲೋಮೀಟ್ರ್ ಐತಿ ಇಳಿಸ್ತಾನಕ್ಕ ಅಂತಂದೇಳಿ ನನಗೆ ಕರ್ಕೊಂಡೋಗಿ ಚೆನ್ನಪುರ ಒಳಗೆ ರೋಡಿಗೆ ಹೋಗಿ ಅಲ್ಲಿ ಈ ಥರ ಮಾಡಿದ ನಿಜ ಆಯ್ತು ನೋಡ್ರಿ.
ಏನನ್ ಮಾಡಿದ್ರಮ್ಮ?
ಅದೇ ಹೇಳಿದ್ನಲ್ಲ, ಈ ಥರ ಇಬ್ಬರೂ ಈ ಥರ ಮಾಡಿದ್ರು.
ನನ್ನ
ಒಬ್ಬ
ನಿಮ್ಮ ಮೇಲೆ ಅತ್ಯಾಚಾರ ಮಾಡಿದ್ರು ಅವರು.
ಮಾಡಿದ್ರು ಅಂದಮೇಲೆ ಅತ್ಯಾಚಾರ
ನಿನ್ನ ಮಕ್ಕಳಿಗೆ ಇಬ್ಬರು ಯಾರ್ಯಾರು?
ಇಬ್ಳರು.
ಅಳಬಾರ್ತಾಳಮ್ಮ, ಏನಾಗಲ್ಲ
ಅಳಬೇಡ ಅಳಬೇಡಮ್ಮ, ಅಳಬೇಡ.
ತಾಯ, ಹೇಳು
ನೀನು ಅಳ ಅಂತ ಅವಶ್ಯಕತೆ ಏನಿಲ್ಲ. ಈಗ ನಿನಗೆ ನ್ಯಾಯ ಬೇಕು ತಾನೆ? ಹೋರಾಟ ಮಾಡಕ್ ನಿಮ್ಮ ಅಣ್ಣಂದ್ರು ಬಂದಿದ್ದಾರೆ ಎಲ್ರು, ನಿನ್ನ ಸಂಬಂಧಿಕರು. ನೀನು ಎದುರಂತ ಅವಶ್ಯಕತೆ ಇಲ್ಲ.
ಹೇಳಮ್ಮ, ಅದಾಗೆ ಏನು?
ಏನು ಎದುರಂತ ಅವಶ್ಯಕತೆ?
ಇಬ್ಬರು ಮಾತ್ರ ನನ್ನ ಅತ್ಯಾಚಾರ ಮಾಡಿದ್ ನಿಜ.
ಎಷ್ಟು ಜನ ಇದ್ರಮ್ಮ?
ಇಬ್ಬರು
3 ಜನ ಆಯ್ತು.
ಮೂವರಾಗ ಇಬ್ಬರು ಮಾತ್ರ ಅತ್ಯಾಚಾರ ಮಾಡಿದ್ರು.
ಮೂವರು ನಿಮ್ಮನ್ನು, ಮೂವರು ನಿಮ್ಮ ಮೇಲೆ ದೈಹಿಕವಾಗಿ ನಿಮ್ಮನ್ನು ಬಳಸ್ಕೊಂಡ್ರು.
ಮತ್ತು ಇದೆಲ್ಲ ಹೆಂಗೆ ಗೊತ್ತಾಯಿತು? ಡಿಪಾರ್ಟ್ಮೆಂಟಿಗೆಲ್ಲ ಹೆಂಗೆ ಗೊತ್ತಾಯಿತು?
ನಾನು ಹೇಳ್ತಿದ್ದೀನಲ್ರಿ, ಎದುರುಗಡೆ ಯಾವ ಫಸ್ಟ್ 2 ಬೈಕ್ ಹೋಯ್ತು.
ಅಲ್ಲ, ಪೊಲೀಸ್. ಹಾಂ.
ಬೈಕ್ ಹೋಗಿದ್ಮೇಲೆ ಅವ್ರು ಕುತ್ಕೊಂಡ್ರು. ಅದು ನಾನು ಇದೇ ಕಾರಣ ನನ್ನ ತಲೆಗೆ ಓಡಿತು. ಯಾರ ಬೈಕ್ ಬಂದ್ರೆ ಕೈ ಅಂದ್ರೆ ಯಾರಾದರೂ ಹೋಗಿದ್ರೆ ಯಾರಾದ್ರೂ ಬಂದು ನನ್ಗೆ ಹೆಲ್ಪ್ ಮಾಡ್ಬೇಕಲ್ಲ. ನನ್ನ ಮಕ್ಳು ಮಕ್ಕ ನೋಡ್ಕೊಂಡು ನನ್ನ ಜೀವ ಇವಾಗಲೇ ಹೋದ್ರು ಚಿಂತಿಲ್ಲ, ಇವ್ರು ಚೆನ್ನಾಗಿರ್ಬೇಕಂತ ಬಂದು ಡೋರಿಗೆ ಬಂದು ಅಣ್ಣ ನನ್ಗೆ ಹೆಲ್ಪ್ ಮಾಡ್ರಣ, ಅಣ್ಣ ಹೆಲ್ಪ್ ಮಾಡ್ರಣ ಅಂತ ಕೀಕಿ ಹೊಡ್ದಿದ್ ನಿಜ.
ಅವಾಗ
ಅಷ್ಟ್ರೊಳಗೆ ಇಬ್ರು ಇದು ಮಾಡ್ಬಿಟ್ರು.
ಅಲ್ಲಮ್ಮ, ನೀನು ಅವಾಗ ನೀನು ಈಗ ನಿಮ್ಮನ್ನ ದೈಹಿಕವಾಗಿ ಅವ್ರು ಇದನ್ನ ಮಾಡಕಾರ ನಿನ್ನ ಮಕ್ಕಳ ನಿನ್ನ ಜೊತೆಯಲ್ಲೇ ಇದ್ರೆ
ಹಿಡ್ಕೊಂಡ್ ಕುಂತಿದ್ದ ಇಬ್ರು ಹಿಂಗೆ ಬಾಯಿ ಡ್ರೈವರು ಬಾಯಿ ಇಬ್ರದ್ದು ಬಾಯಿ ಹಿಂಗೆ ಹಿಡ್ಕೊಂಡು ಹಿಂಗೆ ಎದಿಗೆ ಹಾಕೊಂಡು ಕುತ್ಕೊಂಡಿದ್ದು ಇಬ್ರು
ಯಾರು? ಅವ್ರು ಹಿಡ್ಕೊಂಡ್ ಕೂತ್ಕೊಂಡ್ರು, ಡ್ರೈವರ್ ಹಿಡ್ಕೊಂಡ್ ಕೂತ್ಕೊಂಡ್ರು. ಹ್ಞೂ ಏ ನಿಮ್ಮ ನಿನಗೆ ಬಾಯಿಗೆ ಬಟ್ಟೆ ಕಟ್ಟಿದ್ರ? ಕಟ್ಟಿದ್ರ ಅವರು? ಬಟ್ಟೆ ಕಟ್ಟಿದ್ರ?
ಕಟ್ಟಿದ್ರ ಕೈಲಿ ಹಿಡ್ಕೊಂಡಿದ್ರಪ್ಪ?
ಕೈಲಿ ಹಿಡ್ಕೊಂಡಿದ್ರ?
ಹಿಂಗ್
ಬಟ್ಟೆ ಕಟ್ಟಿ, ಬಾಯಿ
ತಡ್
ಟವಲ್ ತಕೊಂಡು ಹಿಂಗ್ ಉಸ್ಲಾಡ್ಲಿಲ್ಲ ಅಂದ್ರೆ ಬಟ್ಟೆ ಕಟ್ಟಿದ್ರು ಬಾಯಿಗೆ.
ಬಟ್ಟೆ ಕಟ್ಟಿದ್ರ? ಬಟ್ಟೆ ಕಟ್ಟಿದ್ರು.
ಟವಲ್ ಇದೆ, ಟವಲು.
ಟವಲ್ ನಿನಗೆ?
ಕಟ್ಟಿದ್ರು ಬಟ್ಟೆ.
ಹ್ಞೂ, ಅಲ್ಲೆಲ್ಲೋ.
ನಮ್ಮಮ್ಮ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ ಬಂದು ಆವಾಗ ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ತಾ
ಹಾಂ, ಹೇಳಿ, ಈ ಕಡೆ ತಿರುಗು, ಈ ಕಡೆ ತಿರುಗು ಅಲ್ಲಿ. ಹಾಂ, ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ. ಹ್ಞೂ
ಅವಾಗ 3 ಜನ ಸಿಕ್ಕರು.
ಹ್ಞೂ.
ಆ ಬಣ್ಣಾರೆ ಪೊಲೀಸ್ನವ್ರಿಗೆ ಫೋನ್ ಮಾಡಿ ಅವರೇ ಸ್ಟೇಷನ್ ಹತ್ರ ಬಂದು ಪೊಲೀಸ್ ಜೀಪ್ ಅಲ್ಲೇ ಬಂದತ್ತೆ, ಅಲ್ಲೇ ಪೊಲೀಸ್ ಜೀಪ್ ಅಂತ ಅವರೆಲ್ಲರೂ ಈ ಥರ ಹುಡುಗಿಗೆ ಈ ಥರ ಆಗೈತೆ, ಈ ಥರ ನ್ಯಾಯ ಕೊಡ್ಸ್ಬೇಕಂತಂದೇಳಿ ಅವರು ನನ್ನ ಅಣ್ಣ ತಮ್ಮನ್ನ ನನಗೋಸ್ಕರ ಒಳ್ಳೆ ಹೋರಾಡಿದ್ರು ಅವರು.
ಟೀ ಕೊಡ್ತಾನಂದು ಹೋದ್ರು.
ಯಾರಾದ್ರು ರೋಡ್ನಾಗ ಬೈಕ್ನಾಗ ಹೋಗ್ತಾರ ಅಂದ್ರಲ್ಲ ಅವ್ರೇನಮ್ಮ?
ಅವರು ಒಂದು ಸುಮಾರು ಇಬ್ಬರಿದ್ದರು, ಒಂದು ನಾಲ್ಕೈದು ಜನ ಸೇರ್ಕೊಂಡು ಕೂಡಿದ್ರು, ಭಾಳ ಜನನೇ ಕೂಡಿದ್ರು.
ಅಣ್ಣ
ಭಾಳ ಜನ ಕೂಡ್ಕೊಂಡು ಈ ಥರ ಐತಿ ಈ ಥರ ಇಲ್ಲ ಅಂತಂದೇಳಿ ಅವ್ರ ಫೋನ್ ನಂಬರ್ ಅವ್ರ ಅಡ್ರೆಸ್ ಎಲ್ಲ ಕೊಟ್ಟೋಗಿದ್ದಾರೆ ಸ್ಟೇಷನ್.
ಅಣ್ಣ ತಗೊಂಡು ಬೇರೆ ಕಡೆ ಅದನ್ನ ಮಾಡು.
ಹ್ಞೂ, ಕರ್ಕೊಂಬಂದ್ರಲ್ಲ ಸ್ಟೇಷನ್ನಾಗ ಏನು ಏನು ಬರೋಣೆ ಮಾಡ್ಕೊಂಡ್ರು?
ಹ್ಞೂ ಸರ್. ಅದೇ ಹಿಂಗೆ ಹಿಂಗೆ ಏನೇನು ನಡೆದೈತೆ ಏನೇನಿಲ್ಲ ಅಂತ ಹೇಳು ಅಂತಂದರು.
ಹ್ಞೂ,
ಎಲ್ಲ ಹೇಳ್ದೆ ನಾನು. ಅವರೆಲ್ಲರೂ ಕಂಪ್ಲೇಂಟು ತೊಗೊಂಡೇನಂತಂದೇಳಿ ಸೈನ್ ಮಾಡಿಸ್ಕೊಂಡ್ರು. ಆಮೇಲೆ ವಿಡಿಯೋ ಮಾಡಿದ್ದಾರೆ, ಬಿಳೆ ಪೇಪರ್ ಮೇಲೆ ಸೈನ್ ಮಾಡಂತಂತ ಬಿಳೆ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂತಿದ್ದಾರೆ.
ವಿಡಿಯೋ ಮಾಡಿದ್ರ? ಹಾಂ, ಹ್ಞೂ,
ಖಾಲಿ ಪೇಪರ್ ಏನಮ್ಮ?
ಖಾಲಿ ಪೇಪರ್.
ಅದು ಯಾವಾಗ ಮಾಡ್ಸ್ಕೊಂಡ್ರು?
ಬೆಳಗ್ಗೆ
ಬೆಳಗ್ಗೆ ಮಾಡ್ಸ್ಕೊಂಡ್ರ? ಇದು ವಿಡಿಯೋ ಮಾಡಿದ್ದು
ವಿಡಿಯೋ ಮಾಡಿದ್ದು ಅದೇ ಬೆಳಗ್ಗೆ ಮಾಡಿದ್ದಾರೆ.
ಬೆಳಗ್ಗೆ ಮಾಡಿದಾರೆ.
ನಿನ್ನೆ ರಾತ್ರಿನೂ ವಿಡಿಯೋ ಮಾಡಿದ್ದಾರೆ ಮತ್ತು ಬೆಳಗ್ಗೆನೂ ವಿಡಿಯೋ ಮಾಡಿದ್ದಾರೆ.
ಹಾಂ ಹಾಂ, ವಿಡಿಯೋ ಮಾಡಿದಾರೆ. ಹ್ಞೂ
ನಿಮಗೇನಂತ ಹೇಳಿದ್ರು ಅವರು? ಊರಿಗೆ ಹೋಗಂತ ಹೇಳಿದ್ರ?
ಉದಯ ಊರಿಗೆ ಹೋಗಮ್ಮ ಮತ್ತಿನ್ನೇ ನಾವು ಕರ್ಸ್ಕೊಂತೀವಿ ಅಂತಂದೇಳಿ
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಊರಿಗೆ ಅವರೇ ಹೇಳಿದ್ರು. ಊರಿಗೆ ಹೋಗ್ತೀಯಲ್ಲಮ್ಮ ಅಂತಂದ್ರು. ಹ್ಞೂ ಸರ್ ಅಂತ. ನಿನಗೆ ಏನಾರು ಇದ್ರೆ ಫೋನ್ ಮಾಡ್ತೀವಿ ಬರುವಂತೆಮ್ಮ ಅಂತಂದು
ಎಷ್ಟು?
ಹ್ಞೂ
ಹೇಳಿದ್ರು. ಇಷ್ಟೇ. ಆಮೇಲೆ 2000 ರೂಪಾಯಿ ರೊಕ್ಕನೂ ಕೊಟ್ಟರು ನನಗೆ.
ಹ್ಞೂ
ಎದಕ್ಕಮ್ಮ?
ಬಟ್ಟೆ ಬಟ್ಟೆ ಕಿತ್ತೋಗಿತ್ತಲ್ಲ, ಊರಿಗೆ ಹೋಗಕ್ಕೆ ಬಟ್ಟೆ ತಗೊಂಡು ಊರಿಗೆ ಹೋಗ್ಬಿಡಮ್ಮ, ಇರೋಕೆ ಹೋಗ್ಬಿಡ ಇಲ್ಲ ಅಂತಂದೇಳಿ ಪೊಲೀಸ್ನವರು 2000 ರೂಪಾಯಿ ರೊಕ್ಕ.
ಹ್ಞೂ ಹ್ಞೂ ಹ್ಞೂ. ಒಟ್ಟು ಈ ಖಾಲಿ ಪೇಪರ್ನ ಸೈನ್ ಮಾಡ್ಸ್ಕೊಂಡಾರ.
ಪೊಲೀಸ್ನವ್ರಲ್ಲ,
ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡಿದ್ದಾರೆ.
ನೀನು ನ್ಯಾಯ ಸಿಗುತ್ತಾ?
ಲಾಯರ್.
ಅವರು ಖಾಲಿ ಪೇಪರ್ ಮೇಲೆ ಸೈನ್ ಮಾಡ್ಸ್ಕೊಂಡ್ರೆ ನ್ಯಾಯ ಸಿಗುತ್ತಾ ಅನಿಸ್ತತ್ತ?
ನನಗೆ ಗೊತ್ತಿಲ್ಲ, ಅದನ್ನು ವಿಚಾರಣೆ ಮಾಡ್ಬೇಕು ಅನಿಸ್ತೈತೆ.
ಹೌದಾ? ನೀ ಮುಂದೆ
ಖಾಲಿ ಪೇಪರ್ ಮೇಲೆ ಅವ್ರು ಸೈನ್ ಮಾಡಿಸ್ಕೊಳ್ಳೋ ಕಾರಣ ಇಲ್ಲ, ಕಾರಣ ಇರೋದಕ್ಕೋಸ್ಕರ ಸೈನ್ ಮಾಡಿಸ್ಕೊಂಡಿದ್ದಾರೆ.
ಹ್ಞೂ, ಹೌದು. ಮತ್ತೆ ಈಗೇನು ಮಾಡ್ತೀಯ? ಮತ್ತೊಂದು ಕಂಪ್ಲೇಂಟ್ ಮಾಡ್ತೀಯಾ?
ಮಾಡಕತ್ತೆ
ಹ್ಞೂ, ಮಾಡಮ್ಮ, ನಿಮ್ಮ ಬೆಂಬಲಕ್ಕೆ ನಾವೆಲ್ಲರೂ ಇರ್ತೀವಿ. ಹಾಂ
ಅದಕ್ಕೆ ಮಾನ್ಯ SP ಅವರು ನನಗೆ ನ್ಯಾಯ ಕೊಡಿಸ್ಬೇಕಂತ.
ಸರಿ.
ಹಾಂ,
ಅದೇ ನನಗೆ ನ್ಯಾಯನೇ ಬೇಕು. ಇವಾಗ ಖಾಲಿ ಪೇಪರ್ ಮೇಲೆ ಸೈನ್ ಮಾಡ್ಸಂದ್ರೆ ಗೊತ್ತಿಲ್ಲ
ಅದು ಮಾಡಿಸ್ಕೊಂಡಿದಾರ, ಆದ್ರೆ ಎದಕ್ಕೆ ಮಾಡ್ಸ್ಕೊಂಡಾರ ಅಂತ ನಿಮಗೆ ಗೊತ್ತಿಲ್ಲಮ್ಮ.
ಕೇಳಮ್ಮ.
ಗೊತ್ತಿಲ್ಲ. ಖಾಲಿ ಪೇಪರ್ ಮೇಲೆ ಎದಕ್ಕೆ ಸೈನ್ ಮಾಡ್ಸಂದ್ರೆ ಗೊತ್ತಿಲ್ಲ ಸರ್. ನನಗೆ ಊರಿಗೆ ಕಳ್ಸ್ಬೇಕಂತ 2000 ರೂಪಾಯಿ ದುಡ್ಡು ಕೊಟ್ಟಾಯ್ತು, ಎಲ್ಲದೂ ಆಯಿತು. ನಾನು ಬಟ್ಟೆ ತಗೊಂಡು ಬಟ್ಟೆ ಹಾಕ್ಯಂದು ಆಯಿತು. ನನಗೆ ನ್ಯಾಯ ಬೇಕು. ಬಿಳೆ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡ್ರಂತ ನನಗೆ ಯಾವ ಕಾರಣ ಗೊತ್ತಿಲ್ಲ. ನನಗೆ ಒಟ್ಟೆ ನ್ಯಾಯ ಬೇಕು ಸರ್. ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ. SP ಸರ್ಗೆ ಹೇಳ್ತಿದ್ದೀನಿ ರೀ, ನನಗೆ ಗೊತ್ತಿಲ್ಲ, ಅವ್ರು ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡು 2000 ರೂಪಾಯಿ ದುಡ್ಡು ಕೊಟ್ಟು ಊರಿಗೆ ಹೋಗು ಅಂತ ಹೇಳ್ತಿದ್ದಾರೆ ಸರ್.
Vijayanagara.
ನನಗೆ ನ್ಯಾಯ ಬೇಕು.
ಹರಪನಹಳ್ಳಿ ತಾಲೂಕು ಉಚ್ಚಂಗಿದುರ್ಗ ಕ್ಷೇತ್ರದಲ್ಲಿ ಈ ಮೊನ್ನೆ ನಡೆದಿರ್ತಕ್ಕಂಥ ಯುಗಾದಿಯ ಏನು ಜಾತ್ರಾ ಮಹೋತ್ಸವಕ್ಕೆ ಬರ್ತಿರಿ ಸಾವಿರಾರು ಏನು ಭಕ್ತಾದಿಗಳು ಬರ್ತಾ ಇರ್ತಕ್ಕಂಥ ಈ ಸುಕ್ಷೇತ್ರ ಸ್ಥಳದಲ್ಲಿ ಈ ರೀತಿ ಒಂದು ಘಟನೆ ನಡೆದಿದೆ. ಅಂದರೆ ಗೌರಮ್ಮ ಎಂಬವರ ಮೇಲೆ ಅತ್ಯಾಚಾರ ನಡೆದಿದೆ. ಈ ಅತ್ಯಾಚಾರ ನಡೆದಿರ್ತಕ್ಕಂಥ ಈಗೇನು ಕೃತ್ಯ ಮಾಡಿರ್ತಕ್ಕಂಥ ಏನು ವ್ಯಕ್ತಿಗಳದಾರಲ್ಲ, ಅವ್ರ ಮೇಲೆ, ಆರೋಪಿಗಳ ಮೇಲೆ ಸರಿಯಾದ ರೀತಿ ಕಾನೂನು ಕ್ರಮ ಜರುಗಿಸಿ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕಂತ ಹೇಳಿ ಪೊಲೀಸ್ ಇಲಾಖೆಗೆ ಮತ್ತು ರಾಜ್ಯ ಸರ್ಕಾರ, ಈಗೇನು ಸರ್ಕಾರ ಇದೆ, ಆ ಸರ್ಕಾರಕ್ಕೆ ನಾವು ಮನವಿ ಮಾಡುತ್ತಾ ಇದ್ದೇವೆ. ಸುರಕ್ಷಿತವಾಗಿರ್ತಕ್ಕಂಥ ಹೆಣ್ಮಕ್ಳಿಗೆ ಈ ಖಾಸಗಿ ಬಸ್ಸಿನ ಮಾಲೀಕರುಗಳು ಸರಿಯಾದ ರೀತಿಯಾಗ ವ್ಯವಸ್ಥೆ ಮಾಡ್ತಕ್ಕಂಥ ಒಂದು ಮುನ್ನೆಚ್ಚರಿಕೆ ವಹಿಸಿ ನಾವು ಮುಂದಿನ ದಿನಮಾನಗಳಲ್ಲಿ ಸರ್ಕಾರಕ್ಕೂ ಕೂಡ ನಾವು ಇದನ್ನು ಎಚ್ಚೆತ್ಕೊಳ್ಬೇಕಂತ ಹೇಳಿ ಕೇಳ್ತಾ ಇದ್ದೇವೆ. ಈ ಖಾಸಗಿ ಮಾಲೀಕರ ಮೇಲೆ ಈ ಕ್ರಮ ತಗೋಬೇಕು.
ಇವತ್ತು ಮೊನ್ನೆ ಅಂದರೆ 31/3/2025ರಂದು Vijayanagara ಜಿಲ್ಲೆ ಹರಪನಹಳ್ಳಿ ತಾಲೂಕು ಉಚ್ಚೇಂದ್ರ ಗ್ರಾಮದಲ್ಲಿ ಯುಗಾದಿ ವಾರ್ಷಿಕ ಜಾತ್ರೆ ಇರ್ತದೆ. ಆ ಜಾತ್ರೆಗೆ ಅಂತ ಹೇಳಿ ಒಬ್ಬ ಮಹಿಳೆ, ಜರಗಟ್ಟೆ ಗ್ರಾಮದ ಮಹಿಳೆ ಉಚ್ಚೇಂದ್ರಕ್ಕೆ ದೇವಸ್ಥಾನಕ್ಕೆ ಅಂತ ಬರ್ತಾಳೆ.
ಜೋರಾಗಿ.
ಆಲಂಬಿನ ತೋಪಿನಲ್ಲಿ ಜಾತ್ರೆ ನಡೆಯೋದ್ರಿಂದ ಆಲಂಬಿನ ತೋಪಿನಲ್ಲಿ ಜಾತ್ರೆ ಮುಗಿಸ್ಕೊಂಡು ಊರಿಗೆ ಹೋಗ್ಲಿಕ್ಕೆ ಖಾಸಗಿ ಬಸ್ಸನ್ನು ಆ ಯಮ್ಮ ಬನಶಂಕರಿ ಮೋಟಾರ್ ಸರ್ವಿಸ್ ಎನ್ನುವ ಗಾಡಿಯನ್ನು ಎತ್ಕೊಂಡು ಕೊಡ್ತಾಳೆ. ಸರಿಸುಮಾರು 8:30ರಿಂದ 9 ಗಂಟೆ ಆಗಿರುತ್ತೆ ರಾತ್ರಿ. ಆ ಟೈಮಲ್ಲಿ ಒಂದು 5ರಿಂದ 6 ಜನ ಬೇರೆ ಇವರು ಪ್ಯಾಸೆಂಜರ್ಗಳು ಇರ್ತಾರೆ. ಆದರೆ ಅವ್ರು ಉಚ್ಚೇಂದ್ರದಲ್ಲಿ ಪಾದಗಟ್ಟೆ ಹತ್ರ ಆ ಪ್ಯಾಸೆಂಜರ್ನನ್ನು ಇಳಿಸಿ ಆ ಯಮ್ಮನ್ನು ಒಬ್ಬಾಕಿನ ಕರ್ಕೊಂಡು ನಿರ್ಜನ ಪ್ರದೇಶವಾದಂಥ ಚನ್ನಪುರ ರೋಡಿಗೆ ಕರ್ಕೊಂಬರ್ತಾರೆ. ಆ ಯಮ್ಮನ ಕರ್ಕೊಂಬಂದು ಸಾಮೂಹಿಕವಾಗಿ ಆ ಯಮ್ಮನ ಮೇಲೆ ಮೂವರು ಅತ್ಯಾಚಾರ ಮಾಡ್ತಾರೆ. ಕಂಡಕ್ಟ್ರು, ಡ್ರೈವರ್ ಮತ್ತು ಏಜೆಂಟ್ರು ಮೂವರು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ಆ ಯಮ್ಮಗೆ 2 ಮಕ್ಕಳು ಇರ್ತವೆ. ಆ ಯಮ್ಮ 2 ಮಕ್ಕಳು, ಒಂದು ಸರಿಸುಮಾರು 7 ವರ್ಷ ಮತ್ತು ಒಂದು 5 ವರ್ಷದ ಮಕ್ಕಳು ಇರ್ತವೆ. ಆ ಮಕ್ಕಳ ಬಾಯಲ್ಲಿ ಬಟ್ಟೆ ತುರುಕಿ ಅವನ ಹತ್ಯೆ ಮಾಡಲು ಪ್ರಯತ್ನಿಸ್ತಾರೆ. ಮಕ್ಕಳೇ ಅದಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ. ಆಗಿರೋದ್ರಿಂದ ಆ ಯಮ್ಮನ್ನ ಇಲ್ಲಿ ಆ ಯಮ್ಮನ ಹತ್ಯೆ ಮಾಡುವ ಇನ್ನೇನು ಸಮಯದಲ್ಲಿ ಉಚ್ಚೇಂದ್ರದಲ್ಲಿ ಆ ದಿನ ನಾಟಕ ಇರ್ತದೆ. ಆ ನಾಟಕ ನೋಡಲಿಕ್ಕೆ ಮತ್ತು ರೈತರು ಹೊಲಕ್ಕೆ ನೀರು ಕಟ್ಟಲಿಕ್ಕೆ ಹೋಗಿರ್ತಾರೆ, ಅವರೆಲ್ಲರೂ ಬರ್ತಾರೆ. ಅವಾಗ ಆ ಯಮ್ಮ ಬಟ್ಟೆ ಸರಿ ಮಾಡಿಕೊಂಡು ಬಂದು ಜನರ ಹತ್ರ ಅಂಗ್ಲಾಚಿದಾಗ ಅವ್ರು ಬಂದು ಆ ಯಮ್ಮನ ಸೇಫ್ ಮಾಡ್ತಾರೆ. ಈ ಕರ್ನಾಟಕ ಯಾವುದೇ ಮಹಿಳೆಗೆ ಈ ಥರ ಆಗಬಾರ್ದು ಅಂತ ಹೇಳಿ ನಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ನಾನು ಫೋನ್ ಮಾಡ್ಕೊಂಡು ನಮ್ಮ ವಕೀಲರಿಗೂ ಮತ್ತು ನಮ್ಮ ಬೇತೂರು ಮಂಜಣ್ಣವ್ರಿಗೂ ನಮ್ಮ ಅಣ್ಣಪ್ಪರಿಗೆಲ್ಲ ನಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ನಮ್ಮ ಹೋರಾಟಗಾರರಿಗೆಲ್ಲ ಫೋನ್ ಮಾಡ್ಕೊಂಡು ನಾನು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಈಗ ಆ ಯಮ್ಮನ್ನು ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಆದ ಕಾರಣ ಇವತ್ತು ರಾಜ್ಯ ಸರ್ಕಾರ ಇದನ್ನು ಪ್ರೀತಿಯಿಂದ ಪರಿಗಣಿಸಿ ಇದನ್ನು ಒಂದು ಮಾದರಿಯಾಗಿ ಈ ರಾಜ್ಯದಲ್ಲಿ ಹೆಣ್ಮಕ್ಳು ಸುರಕ್ಷಿತವಾಗಿ ಖಾಸಗಿ ಬಸ್ಸುಗಳಲ್ಲಿ ಓಡಾಡುವ ಸ್ಥಿತಿಗೆ ತರಬೇಕು. ಇವತ್ತು ಅದಕ್ಕೋಸ್ಕರನೇ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಯಾವುದು ಇವತ್ತು ಗೃಹಲಕ್ಷ್ಮಿ ಆಗಿರ್ಬೋದು, ಆಮ್ಯಾಕೆ ಸಾರಿಗೆಯಲ್ಲಿ ಅವರಿಗೆ ಫ್ರೀ ಟಿಕೆಟ್ ಕೊಟ್ಟಿದ್ದಾರೆ. ಆದ್ರೂ ಆ ಕ್ಷಣದಲ್ಲಿ ಅವತ್ತು ಈ KSRTC ಅವರು ಬಸ್ ಇಲ್ಲದ ಕಾರಣ ಈ ಯಾರು KSRTC ಅವರು ಈ ಖಾಸಗಿ ಅವರಿಗೆ ಒತ್ತು ಕೊಟ್ಟಿದ್ದಾರೆ. ಅವರು ನೂರಾರು ಬಸ್ಗಳು ಬಿಡ್ತಾ ಬಂದಿದ್ರು, ಬಿಟ್ಟಿಲ್ಲ. ಅದೇ ಗೌರ್ಮೆಂಟ್ ಗಾಡಿ ಆಗಿದ್ದರೆ ಇವತ್ತು ಈ ಥರದ ಇನ್ಸಿಡೆಂಟ್ ಇವತ್ತು ನಾವು ನೋಡ್ತಿದ್ದಿಲ್ಲ. ಅದಕ್ಕೆ ಇದಕ್ಕೆ ಮೂಲ ಕಾರಣ KSRTC ಅವರೇ ಮತ್ತು ಪೊಲೀಸ್ ಇಲಾಖೆಯವರು. ಇಲ್ಲಿ ಯಾವುದೇ ಥರದ್ದು ಈ ಬಂದೋಬಸ್ತಿನ ಒಂದು ಬಂದೋಬಸ್ತ್ ಆಗಲಿ ಅಥವಾ ಖಾಸಗಿ ಸಂಸ್ಥೆ, ಖಾಸಗಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷರನ್ನು ಕರೆಸಿ ಇದರ ಅವ್ರಿಗೆಲ್ಲರಿಗೂ ಒಂದು ಮುನ್ನೆಚ್ಚರಿಕೆ ಕೊಟ್ಟಿದ್ರೆ ಈ ಥರ ಆಗ್ತಿದ್ದಿಲ್ಲ. ಆದ ಕಾರಣ ಖಾಸಗಿ ಬಸ್ನವರಿಗೆ ಇನ್ನು ಮುಂದೆ ಯಾವುದೇ ಥರದ್ದು ಇಂಥ ಇನ್ಸಿಡೆಂಟ್ ನಡೆಯೋದ ರೀತಿ ಅವರು ಈಗ ಎಲ್ಲ ಮಾಲೀಕರು ಆದಷ್ಟು ಮೇಧಾವಿಗಳಾಗಿರ್ತಾರೆ. ಈಗ ಅವರು ಏನು ಬೇಕಾದರೂ ಮಾಡ್ಬೋದು. ಯಾಕೆಂದರೆ ಇಲ್ಲಿ ಎಲ್ಲ ಮಹಿಳೆಯರು ಸುರಕ್ಷಿತವಾಗಿ ಓಡಾಡಬೇಕಂದ್ರೆ ಇವರಿಗೆ ಒಂದು ತಕ್ಕ ಶಿಕ್ಷೆ ಆಗಬೇಕು. ಆಗ ಆಗ ಮಾಡಿಕೊಡ್ತೇವೆ ಅಂತೇಳಿ SP ಅವ್ರು ಹೇಳಿದ್ದಾರೆ. ಅದನ್ನು ನಾವು ನಂಬಿದ್ದೇವೆ. ಇದು ರಾಜ್ಯಾದ್ಯಂತ ಇವತ್ತು ಮುಖ್ಯಮಂತ್ರಿಗಳು ಇದಕ್ಕೆ ಮತ್ತು ಗೃಹ ಸಚಿವರು ಮತ್ತು ರಾಮಲಿಂಗಾರೆಡ್ಡಿ ಅವರು ಇವರೇ ನಮಗೆ ಉತ್ತರ ಕೊಡಬೇಕಿದೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.